ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದು ನಡೆದಂಥ ಹತ್ತನೇ ತರಗತಿ ಎಸ್ ಎಸ್ ಎಲ್ ಸಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಕೆಲವೊಂದಿಷ್ಟು ಉತ್ತರಗಳನ್ನು ಇಲ್ಲಿ ನೋಡ್ತಾ ಹೋಗೋಣ. ಸೊ ಇವತ್ತು ಇತ್ತು ಸೋಷಿಯಲ್ ಸೈನ್ಸ್ ಎಕ್ಸಾಮ್ ಇವತ್ತಿತ್ತು ಅಂತಂದು ಹೇಳಬಹುದು. ಸೊ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಪ್ರತಿಯೊಂದು ವಿಡಿಯೋ ವಿಡಿಯೋಗಳ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಹಂಗಂದ್ರೆ ನೋಡ್ತಾ ಹೋಗೋಣ ಬನ್ನಿ. ಇಂದು ನಡೆದಂತಹ ಎಸ್ ಎಸ್ ಎಲ್ ಸಿ ಅಥವಾ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಒಂದಿಷ್ಟು ಕೀ ಆನ್ಸರ್ಸ್ಗಳಿವು. ಎಸ್, ಇಲ್ಲಿ ಮೊದಲನೇದಾಗಿ ಏನಿದೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳಿವೆ. ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಪರಿ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಒಂದು ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಂದಿದೆ. ಪ್ರಮುಖವಾಗಿ ಎಂಟು ಅಂಕದ multiple choice M C Q question ಆನ್ಸರ್ಸ್ಗಳು ಅದಾವು ಅಂತಂದೇ ಹೇಳಬಹುದು. ಸೊ ಇಲ್ಲಿ ಮೊದಲ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ವಿಶ್ವದ ಯಾವುದೇ ಶಕ್ತಿ ಬಣಕ್ಕೆ ಸೇರದ ನೀತಿಯು ಅಂತಂದಿದೆ. ನೀಲಿ ನೀರಿನ ನೀತಿ, ವರ್ಣಭೇದ ನೀತಿ, ಅಲಿಪ್ತ ನೀತಿ, ಮಾನವ ಹಕ್ಕುಗಳ ನೀತಿ ಅಂತಂದಿದೆ. ಎಸ್, ಇಲ್ಲಿ ಹಂಗಾದ್ರೆ ಸರಿಯಾದ ಉತ್ತರ ಯಾವುದಾಗತ್ತಾ? ಅಲೀಪ ನೀತಿ, ಅಲಿಪ್ತ ನೀತಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತಾ. ಓಕೆ, ಮುಂದಿನ ಪ್ರಶ್ನೆ. ತೋಟಗಾರಿಕೆ ಬೇಸಾಯದ ಪ್ರಗತಿಯು ಡ್ಯಾಶ್ ಎಂದು ಕರೆಯಲ್ಪಡುತ್ತದೆ ಅಂತಂದಿದೆ. ಹಳದಿ ಕ್ರಾಂತಿ, ಸುವರ್ಣ ಕ್ರಾಂತಿ, ನೀಲಿ ಕ್ರಾಂತಿ, ಕೆಂಪು ಕ್ರಾಂತಿ ಅಂತಂದಿದೆ. ತೋಟಗಾರಿಕೆ ಅಂತ ನೋಡಿದಾಗ ಇಲ್ಲಿ ಯಾವ್ದು ಬರುತ್ತೆ? ಸುವರ್ಣ ಕ್ರಾಂತಿ ಬರುತ್ತೆ. ಓಕೆ, ಹಳದಿ ಕ್ರಾಂತಿ ಇದು ಎಣ್ಣೆ ಬೀಜಗಳಿಗೆ ಸಂಬಂಧಪಟ್ಟಿದ್ದು ಆಗಿರ್ತೈತಿ. ಇನ್ನು ನೀಲಿ ಕ್ರಾಂತಿ ಸ ಏನು ನದಿ ಅಥವಾ ಸಮುದ್ರದ ಅಥವಾ ಮೀನಿನ ಉತ್ಪಾದನೆ ಅಂತಂದೇ ಹೇಳಬಹುದು. ಇನ್ನು ಕೆಂಪು ಕ್ರಾಂತಿ ಮಾಂಸ ಒಂದು ಉತ್ಪಾದನೆಗೆ ಸಂಬಂಧಪಟ್ಟಿರ್ತೈತೆ ಅಂತಂದು ಹೇಳ್ಬೋದು. ಇಲ್ಲಿ ತೋಟಗಾರಿಕಾ ಕ್ರಾಂತಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಸುವರ್ಣ ಕ್ರಾಂತಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲು ಕಾರಣ ಅಂತಂದಿದೆ. ಇದು ಅತಿ ಹೆಚ್ಚು ಹತ್ತಿ ಗಿರಣಿಗಳನ್ನು ಹೊಂದಿದೆ. ಇದು ಮಾಹಿತಿ ತಂತ್ರಜ್ಞಾನದ ಕೇಂದ್ರವಾಗಿದೆ. ಇದು ಸಕ್ಕರೆ ಕಾರ್ಖ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ. ಇದು ಅಲ್ಯೂಮಿನಿಯಂ ಕೈಗಾರಿಕೆಗೆ ಪ್ರಸಿದ್ಧವಾಗಿದೆ ಅಂತಂದಿದೆ. ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀಲಿಕ್ಕೆ ಒಂದು ಮುಖ್ಯವಾದ ಕಾರಣ ಏನಂತಂದ್ರೆ ಇಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹತ್ತಿ ಬಟ್ಟೆನ ನೇಯ್ತಕ್ಕಂತಹ ಹತ್ತಿ ಗಿರಣಿಗಳು ಹೆಚ್ಚಾಗಿ ಕಂಡು ಬರ್ತಾವೆ. ಸೊ ಇಲ್ಲಿ ಆಪ್ಷನ್ನೇ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ. ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಅಂತಂದಿದೆ. ಮನೆ ಕೆಲಸಗಾರರು, ಪೊಲೀಸರು, ಬ್ಯಾಂಕ್ ನೌಕರರು, ವಿಮಾ ಕಂಪನಿ ನೌಕರರು ಅಂತಂದಿದೆ. ಅಸಂಘಟಿತ ಅಂತಂದ್ರೆ ಇವರಿಗೆ ಯಾವುದೇ ರೀತಿ ನಿಗಮಗಳಾಗಲಿ, ನಿಯಮಾವಳಿಗಳಾಗಲಿ ಅಥವಾ ಅವ್ರಿಗೆ ಯಾವುದೇ ರೀತಿ ಭದ್ರತೆ ಆಗಲಿ ಏನೂ ಇರೋದಿಲ್ಲ. ಸೊ ಇಲ್ಲಿ ಏನಿರ್ತೈತೆ ಅಂದ್ರೆ ಮನೆ ಕೆಲಸಗಾರರು ಅಂತಂದ್ರೆ ಅವರು ಪೇಮೆಂಟ್ ಇಲ್ದಂಗೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನಂತಂದು ಕರೀತಾರೆ ಅಂದ್ರೆ ಅಸಂಘಟಿತ ಕೆಲಸಗಾರರು ಅಂತ ಕರೀತಾರೆ. ಓಕೆ, ಮುಂದಿನ ಪ್ರಶ್ನೆ. ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು ಅಂತಂದಿದೆ. ಸಾವಿರದ ಎಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ, ಸಾವಿರದ ಎಂಟುನೂರ ತೊಂಬತ್ತೆರಡರ ಭಾರತ್ ಪರಿಷತ್ ಕಾಯ್ದೆ, ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಪರಿಷತ್ ಸರ್ಕಾರದ ಕಾಯ್ದೆ, ಸಾವಿರದ ಒಂಬೈನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಅಂತಂದಿದೆ. ಸೊ ಇಲ್ಲಿ ಮುಸ್ಲಿಮರಿಗೆ ಅಂತಂದು ಕೇಳಿದ್ದಾರೆ. ಅದರ ಒಂದು ಸರಿಯಾದ ಉತ್ತರ ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆಯನ್ನು ಕಲ್ಪಿಸಿಕೊಟ್ಟಂತಹ ಒಂದು ಕಾಯ್ದೆ ಯಾವುದು ಅಂತಂದ್ರೆ ಹತ್ತೊಂಬತ್ತು ನೂರ ಒಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ.
ಇವುಗಳಲ್ಲಿ ಯೋಜನೇತರ ವೆಚ್ಚವು ಅಂತಂದಿದೆ. ಕೃಷಿ ವೆಚ್ಚ, ಸಾರಿಗೆ ವೆಚ್ಚ, ರಕ್ಷಣಾ ವೆಚ್ಚ, ಶೈಕ್ಷಣಿಕ ವೆಚ್ಚ ಅಂತಂದಿದೆ. ಸರಿಯಾದ ಉತ್ತರ ರಕ್ಷಣಾ ವೆಚ್ಚ. ಮುಂದಿನ ಪ್ರಶ್ನೆ, ಗ್ರಾಹಕರಿಗೆ ಪರಿಹಾರ ಮೊತ್ತವು ರೂಪಾಯಿ ಹತ್ತು ಕೋಟಿಗಿಂತ ಹೆಚ್ಚಾದರೆ ಈ ಒಂದು ದೂರನ್ನು ಎಲ್ಲಿ ಸಲ್ಲಿಸಬೇಕು ಅಂತಂದಿದೆ. ಜಿಲ್ಲಾ ಆಯೋಗ, ರಾಜ್ಯ ಆಯೋಗ, ತಾಲೂಕು ಆಯೋಗ, ರಾಷ್ಟ್ರೀಯ ಆಯೋಗ ಅಂತಂದಿದೆ. ಸರಿಯಾದ ಉತ್ತರ ರಾಷ್ಟ್ರೀಯ ಆಯೋಗ. ಗ್ರಾಹಕರ ಒಂದು ರಕ್ಷಣೆಗಾಗಿ ಇರ್ತಕ್ಕಂತಹ ರಕ್ಷಣಾ ವೇದಿಕೆಗಳಿವು. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಹಾಗೂ ತಾಲೂಕು ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಇರ್ತವು. ಹತ್ತು ಕೋಟಿಗಿಂತ ಹೆಚ್ಚಿದ್ರೆ ರಾಷ್ಟ್ರೀಯ ಆಯೋಗಕ್ಕೆ ದೂರನ್ನು ಸಲ್ಲಿಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಮಹದ್ ಕೆರೆ ಮತ್ತು ಕಾಲರಾಮ್ ಚಳವಳಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಅಂತಂದಿದೆ. ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ನಿರೂಪಿಸಲು, ಕೃಷಿ ಕಾರ್ಮಿಕರ ಏಳಿಗೆಗೆ ದುಡಿಯಲು, ಅಸ್ಪೃಶ್ಯರಿಗೆ ಪ ಪ್ರತ್ಯೇಕ ಮತಕ್ಷೇತ್ರಗಳ ಒಂದು ಬೇಡಿಕೆಯನ್ನು ನೀಡಲು, ಪ್ರಬುದ್ಧ ಭಾರತ ಮತ್ತು ಮೂಕನಾಯಕ ಪತ್ರಿಕೆಗಳನ್ನು ಹೊರಡಿಸಲು ಅಂತಂದಿದೆ. ಮಹಡ್ ಮತ್ತು ಈ ಒಂದು ಕಾಲ್ರಾಮ್ ಚಳವಳಿ ಇವುಗಳ ಒಂದು ರೂಪಿಸಿದ್ದು ಯಾಕಂತ ನೋಡಿದಾಗ ಆಪ್ಷನ್ ರೈಟ್ ಆನ್ಸರ್ ಆಗುತ್ತೆ. ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಚಟುವಟಿಕೆ ಅವಕಾಶಗಳಿಂದ, ಮೂಲಭೂತ ಅಂಶಗಳಿಂದ ಅವರು ವಂಚಿತರಾಗಬಾರ್ದು, ಅವುಗಳು ಅವ್ರಿಗೆ ತಲುಪಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಚಳವಳಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡ್ತಾರ ಅಂತಂದೇ ಹೇಳಬಹುದು. ಮುಂದಿನ ಪ್ರಶ್ನೆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಯಾವುದು ಅಂತಂದಿದೆ. ರಾಜಸ್ಥಾನದ ಗಂಗಾನಗರ. ರಾಜಸ್ಥಾನದ ಗಂಗಾನಗರದಲ್ಲಿ ಸುಮಾರು ಐವತ್ತೆಂಟು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ ಅಲ್ಲಿ ಕಂಡುಬಂದಿದೆ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಭ್ರೂಣ ಹೆಣ್ಣು ಭ್ರೂಣ ಹತ್ಯೆ ಎಂದರೆ ಏನು ಅಂತಂದಿದೆ. ಭ್ರೂಣಲಿಂಗ ಪತ್ತೆ ಹಚ್ಚಿ, ಅಂದರೆ ಅದು ಗರ್ಭದಲ್ಲಿ ಇರ್ತಕ್ಕಂಥ ಒಂದು ಸಮಯದಲ್ಲಿನೇ ಅದನ್ನು ಪತ್ತೆ ಹಚ್ಚಿ ಅದು ಹೆಣ್ಣು ಅಥವಾ ಗಂಡು ಅಂತಂದು ಗುರುತಿಸಿ ಆ ಒಂದು ಶಿಶುವನ್ನು ಕೊಂದು ಹಾಕುವುದಕ್ಕೆ ಏನಂತ ಕರೀತಾರ? ಹೆಣ್ಣು ಭ್ರೂಣ ಹತ್ಯೆ ಅಂತ ಕರೀತಾರ ಅಂತ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಬ್ಯಾಂಕಿನ ಯಾವ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸಬಹುದಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಚಾಲ್ತಿ ಖಾತೆ. ಚಾಲ್ತಿ ಖಾತೆಯಲ್ಲಿ ದಿನಕ್ಕೆ ನಾವು ಎಷ್ಟು ಬಾರಿ ಆದರೂ ಹಣವನ್ನು ಇಡಬಹುದು ಮತ್ತು ಹಣವನ್ನು ತೆಗೆದುಕೊಳ್ಳಬಹುದು. ಸೊ ಇಲ್ಲಿ ಚಾಲ್ತಿ ಖಾತೆ ರೈಟ್ ಆನ್ಸರ್ ಆಗುತ್ತಾ. ಮುಂದಿನ ಪ್ರಶ್ನೆ, ಅಧಿಕಾರ ವಿಕೇಂದ್ರೀಕರಣ ಏಕೆ ಬೇಕು ಅಂತಂದಿದೆ. ಪ್ರತಿಯೊಂದು ಹಳ್ಳಿಯ ಆಡಳಿತ ಅಧಿಕಾರ ಹಾಗೂ ಹಳ್ಳಿಯ ಅಭಿವೃದ್ಧಿ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸಿಕೊಡುವುದು ಈ ಒಂದು ಕಾರಣಕ್ಕಾಗಿ ಏನಾಗುತ್ತೆ ಇಲ್ಲಿ ಅಧಿಕಾರ ವಿಕೇಂದ್ರೀಕರಣ ಅವಶ್ಯವಾಗಿದೆ ಅಂತಂದಿಲ್ಲಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಮ್ಮ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ವಿಧಿ ಹದಿನೇಳು. ಎಸ್, ಮುಂದಿನ ಪ್ರಶ್ನೆ, ವುಡ್ರೋ ವಿಲ್ಸನರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದ್ರೆ ಏನು ಅಂತಂದಿದೆ. ಸಾರ್ವಜನಿಕ ಆಡಳಿತ ಅಂದ್ರೆ ಒಂದು ಭಾರತೀಯದ ಭಾರತದ ಒಂದು ಸಮಗ್ರ ಆಡಳಿತ ಅಥವಾ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಸಾರ್ವಜನಿಕ ಆಡಳಿತ ಅಂತಂದಿಲ್ಲ ನಾವು ಹೇಳ್ತೇವೆ. ಓಕೆ, ಮುಂದಿನ ಪ್ರಶ್ನೆ, ತೀನ್ ಮೂರ್ತಿ ಹೈಫಾ ಚೌಕ್ ಎಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ದೆಹಲಿ. ತೀನ್ ಮೂರ್ತಿ ಹೈಫಾ ಚೌಕ್ ಎಲ್ಲಿ ಕಂಡುಬರುತ್ತೆ? ದೆಹಲಿಯಲ್ಲಿ ಕಂಡುಬರುತ್ತೆ.
ಮುಂದಿನದಾಗಿ ಪ್ರಶ್ನೆ, ಭಾರತದ ಉಕ್ಕಿನ ಮನುಷ್ಯ ಯಾರು ಅಂತಂದಿದೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯರಾಗಿದ್ದಾರೆ. ಎಸ್, ಇವಿಷ್ಟು ಏನಂತಂದರೆ ಇಂದು ನಡೆದಂತಹ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಪ್ರಮುಖ ಕೀ ಉತ್ತರಗಳು ಅಂತಂದೇ ಹೇಳ್ಬೋದು. ಇನ್ನು ಇಲ್ಲಿ ಎರಡು ಅಂಕದ ಪ್ರಶ್ನೋತ್ತರಗಳು, ಮೂರು ಅಂಕದ ಪ್ರಶ್ನೋತ್ತರಗಳು ಮತ್ತು ನಾಲ್ಕು ಅಂಕದ ಪ್ರಶ್ನೋತ್ತರಗಳದಾವು. ಸೊ ನೀವು ಇವನ್ನೆಲ್ಲ ಬರ್ದಿರಿ ಅಂತಂದು ಕೂಡ ಭಾವಿಸ್ತೀನಿ. ಆ್ಯಂಡ್ ಕೊನೆಗೆ ಒಂದು ಏನು ನಕ್ಷೆಯನ್ನು ಕೂಡ ಕೊಟ್ಟಿದ್ರು. ಅಲ್ಲಿ ಕೋರಮಂಡಲ ತೀರ ಎಂಬತ್ತೆರಡು ಪಾಯಿಂಟ್ ಎಂಬತ್ತೆರಡು ಡಿಗ್ರಿ ಮೂವತ್ತು ಒಂದು ರೇ ಪೂರ್ವ ರೇಖಾಂಶ, ಹಿರಾಕುಡ್, ರಾಣಾ ಪ್ರತಾಪ ಸಾಗರ, ನರ್ಮದಾ ನದಿ, ಕನ್ಯಾಕುಮಾರಿ, ವಿಶಾಖಪಟ್ಟಣಂ ಎಂಬಂಥ ಒಂದಿಷ್ಟು ಪ್ಲೇಸಸ್ಗಳನ್ನ ಕೂಡ ಗುರುತಿಸೋಕೆ ಕೊಟ್ಟಿದ್ರು. ಸೊ ಇವುಗಳನ್ನು ಕೂಡ ಗುರುತಿಸ್ತೀರಿ ಅಂತ ಭಾವಿಸ್ತೇನೆ ನಾನು. ಇದಿಷ್ಟು ಏನಂತಂದರೆ ಇಂದು ನಡೆದಂತಹ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಪ್ರಮುಖ ಕೀ ಉತ್ತರಗಳಂತ ಹೇಳ್ತಾ, ಇನ್ನು ಮುಂದಿನ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು ಅಥವಾ ಮುಂದಿನ ಪರೀಕ್ಷೆಗೆ ಅದರ ಒಂದು ಕೀ ಉತ್ತರಗಳನ್ನು ತೆಗೆದುಕೊಂಡು ಮತ್ತೆ ಮುಂದೆ ಕ್ಲಾಸಸ್ಗಳನ್ನ ಮಾಡ್ತಾ ಇರ್ತೇನೆ ನಾನು. ಸೊ ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತು ನಮ್ಮ ಜಿ ಪಿ ಎಸ್ ಟಿ ಆರ್ ಮತ್ತು H S T R aspirants ಯಾರ್ಯಾರೆಲ್ಲ ಅದಿರಲ್ಲ, ನೀವು ಎಲ್ಲರೂ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದರೆ ನಿಮ್ಮ ಶಾಲಾ ಮಕ್ಕಳಿಗೆಲ್ಲ ಕೂಡ ಇದನ್ನು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.